ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
सुख शांति का एक ही संदेश।
ವಿಶೇಷವಾಗಿ ವಿಶ್ವದಾದ್ಯಂತ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯವು ದಾದಿ ಪ್ರಕಾಶ್ ಮಣಿಜಿ ಅವರ 18ನೆಯ ಪವಿತ್ರ ಸ್ಮರಣಾರ್ಥಕವಾಗಿರ್ತಕ್ಕಂಥ ದಿನವನ್ನಾಗಿ ಆಚರಿಸಲಾಗ್ತಾ ಇದೆ. ಇದನ್ನ ವಿಶ್ವ ಬಂಧುತ್ವ ದಿನವನ್ನಾಗಿಯೂ ಆಚರಿಸಲಾಗ್ತಾ ಇದೆ. ಪೂಜ್ಯ ದಾದೀಜಿಯವರ ಒಂದು ಇಚ್ಛೆ ಇಡೀ ಮಾನವ ಕುಲಕ್ಕೆ ಒಳಿತಾಗಬೇಕು.
ಪೂಜ್ಯ ಪ್ರಕಾಶಮಣಿ ದಾದಿಜಿಯವರ ಸ್ಮರಣಾರ್ಥ ದಿನವಾಗಿ ವಿಶ್ವ ಬಂಧುತ್ವ ದಿನವನ್ನ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಆಚರಿಸಲಾಗ್ತಾ ಇದೆ. ಇದರ ಪ್ರಯುಕ್ತವಾಗಿ ಸಮಾಜಮುಖಿ ಸೇವೆಗಾಗಿ ರಕ್ತದಾನ ಮಹಾದಾನ, ಎಲ್ಲ ದಾನಗಳಿಗಿಂತಲೂ ಅತಿ ಶ್ರೇಷ್ಠವಾಗಿರ್ತಕ್ಕಂಥ ದಾನ ರಕ್ತದಾನ. ಈ ದಾನವನ್ನು ಇವತ್ತು ವಿಶೇಷವಾಗಿ ಬಹಳಷ್ಟು ಕಷ್ಟದಲ್ಲಿರ್ತಕ್ಕಂಥವರಿಗೆ ಆಕ್ಸಿಡೆಂಟ್ ಆಗುವಂಥ ಸಂದರ್ಭಗಳಲ್ಲಿ ಬಹಳ ಅವಶ್ಯಕವಾಗಿ ಈ ರಕ್ತ ಕೊಡುವಂತಹ ಸಂದರ್ಭ ಬರುತ್ತೆ. ಇದರ ಒಂದು ಉಪಯೋಗಕ್ಕಾಗಿ ಪೂಜ್ಯ ದಾದೀಜಿಯವರ ಸ್ಮೃತಿ ದಿನದ ಅಂಗವಾಗಿ ಈಶ್ವರೀಯ ವಿಶ್ವವಿದ್ಯಾಲಯ ಇವತ್ತು ನಮ್ಮ ಭಾರತ ದೇಶಾದ್ಯಂತ 100 ಮಿಲಿಯನ್ ಯೂನಿಟ್ ರಕ್ತವನ್ನು ಸಂಗ್ರಹ ಮಾಡಿ ಕೊಡಲಾಗ್ತಾ ಇದೆ. ಆದ್ದರಿಂದ ಇದೊಂದು ರಕ್ತದಾನ ಮೆಗಾ ಅಭಿಯಾನ ಆಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಇವತ್ತು Ballari ಈಶ್ವರೀಯ ವಿಶ್ವವಿದ್ಯಾಲಯದ ಸೇವಾ ಕೇಂದ್ರದಲ್ಲಿ ನಡೀತಾ ಇದೆ.
ನಾನು Ballari ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಎಸ್ ಮಂಜುಳಾ. ನಾನು ಈ ಒಂದು ಕಾರ್ಯಕ್ರಮಕ್ಕೆ ಅಕ್ಕ ಅವರ ನಮಗೆ ಈ ದಿನ ಕರೆದಿದ್ರು, ಹಾಗಾಗಿ ನಾನು ಬಂದಿದ್ದೆ. ಇದು ಇವತ್ತು 18ನೇ ಪುಣ್ಯ ಸ್ಮೃತಿ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನೋಡಿ ನಮಗೆ ತುಂಬ ಸಂತೋಷ ಆಯಿತು. ಇದು ಒಂದು ರಕ್ತದಾನ, ಇನ್ನೊಬ್ಬರಿಗೆ ಜೀವದಾನ ಮಾಡಿದಾಗೆ ಅವ್ರ ಹೆಸರಲ್ಲಿ ತುಂಬ ಒಳ್ಳೆ ಕಾರ್ಯಕ್ರಮ. ಈ ಕಾರ್ಯಕ್ರಮ ನೋಡಿ ನಮಗೆ ತುಂಬ ಸಂತೋಷವಾಯಿತು. ನಮಸ್ಕಾರ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.